Hi friends, welcome to my channel. Finally packing ಎಲ್ಲ ಆಗಿ ಆ ಮನೆಗೂ ಕೂಡ Shifting ಕೂಡ ಮುಗೀತು. ನೋಡ್ತಾ ಇರ್ಬೋದು, ಎಲ್ಲ ವರಂಡದಲ್ಲಿ ಸ್ವಲ್ಪ ಇಟ್ಟು ದೊಡ್ಡ ದೊಡ್ಡ ಸಾಮಗ್ರಿಗಳನ್ನೆಲ್ಲ ಹೊರಗಡೆ ಇಡ್ಸಿದ್ದೀವಿ, ಸಾರಿ ಒಳಗಡೆ ಇಡ್ಸಿದ್ದೀವಿ. ಹಾಗೆ ನಾನು ಅಡುಗೆ ಮನೆಯೆಲ್ಲ ಒರೆಸ್ಕೊಂಡು ಸ್ವಲ್ಪ ಸ್ವಲ್ಪನೇ ಜೋಡಿಸ್ಕೊತಾ ಇದ್ದೀನಿ. ಏಕೆಂದರೆ ಒಂದೊಂದೇ ಕೆಲಸಗಳು ಮುಗಿಬೇಕಲ್ವ, ಒಂದೊಂದೇ ಜೋಡಿಸ್ಕೊಂಡು ಖಾಲಿ ಆದಷ್ಟು ನನಗೆ ಆರಾಮಾಗುತ್ತೆ ಜೋಡಿಸ್ಕೊಳ್ಳೋಕ್ಕೆಲ್ಲ ಇಕ್ಕಟ್ಟಾಗ್ಬಿಡುತ್ತಿಲ್ಲ ಅಂದರೆ. ಹಂಗಾಗಿ ಹಾಗೆ ಚಿಕ್ಕದಾಗಿ ಸಿಂಪಲಾಗಿ ರೂಮು ಮತ್ತು ಅಡುಗೆ ಮನೆಯೆಲ್ಲ ಹೇಗೆ ಜೋಡಿಸ್ಕೊತಾ ಇದ್ದೀನಿ ಅಂತ ತೋರಿಸ್ತೀನಿ. ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಏನು ಗೊತ್ತಾ, ಸ್ವಲ್ಪ ಲೈಟಾಗಿ ಜೋಡಿಸ್ಕೊಂಡಿದ್ದೀನಿ. ಯಾಕೆಂದರೆ ಸ್ವಲ್ಪ ಮನೆಯೆಲ್ಲ ಖಾಲಿ ಆಗಬೇಕು, ತಂದಿರೋ ಐಟಮ್ಸ್ ಎಲ್ಲ ನೀಟಾಗಿ ಒಂದೊಂದು ಕಡೆ ಫಿಟ್ ಮಾಡಿಬಿಟ್ಟು ಎಲ್ಲ ಕ್ಲೀನ್ ಆಗಿಬಿಟ್ರೆ ಆಮೇಲೆ ನೀಟಾಗಿ ನನಗೆ ಇನ್ನೊಂದು ಸಲ ಆರ್ಗನೈಸ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸಾಮಗ್ರಿಗಳನ್ನೆಲ್ಲ ಜೋಡಿಸಿದ್ದೀನಿ ಆಲ್ರೆಡಿ. ನಾನು ಇನ್ನೂ ಆರ್ಗನೈಸ್ ವೀಡಿಯೋಸ್ ಏನೂ ಮಾಡಿಲ್ಲ, ಇದನ್ನೆಲ್ಲ ಸ್ವಲ್ಪ ಚೇಂಜ್ ಮಾಡ್ತೀನಿ. ಸದ್ಯಕ್ಕೆ ಸಾಮಗ್ರಿಗಳು ಸೇರ್ಕೋಬೇಕು ಆ ಜಾಗಕ್ಕೆ, ಫ್ರೀ ಆದರೆ ಜಾಗ ನನಗೆ ಕಿಚನ್ ಟೂರ್ ಆಗಿರ್ಬೋದು, ಆರ್ಗನೈಸೇಷನ್ ವೀಡಿಯೋ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಅಂದ್ಬಿಟ್ಟು ನಾನೆಲ್ಲ ಫಸ್ಟಿಗೆ ಸೆಟ್ ಮಾಡ್ಕೊತಾ ಇದ್ದೀನಿ. ಇನ್ನು ಕೆಲವೊಂದು ಐಟಮ್ಸ್ಗಳು ತರ್ಸೋದಿದೆ, ಗ್ಯಾಸ್ ಸ್ಟವ್ ತರ್ಸೋದಿದೆ, ಹಾಗೆಯೇ ಇಲ್ಲೊಂದು ಸ್ಟ್ಯಾಂಡ್ ಹೊಡ್ಸ್ಕೊಬೇಕು. ಯಾಕೆಂದರೆ ತುಂಬ ಚಿಕ್ಕ ಅಡುಗೆ ಮನೆ ಆಗಿರೋದ್ರಿಂದ ನನಗೆ ಸ್ವಲ್ಪ ಸಾಮಗ್ರಿಗಳು ಇಟ್ಕೊಳ್ಳೋದಕ್ಕೆ ಸ್ಪೇಸ್ ಕಮ್ಮಿ ಇದೆ. ಹಂಗಾಗಿ ಇಲ್ಲಿಗೆ ಆಕ್ವಾಗಾರ್ಡ್ ಬರುತ್ತೆ. ಇಲ್ಲಿಗೆ ಒಂದಿಷ್ಟಕ್ಕೆ ಆಕ್ವಾಗಾರ್ಡ್ ಆದರೆ ಅಲ್ಲಿಂದ ಅಲ್ಲಿಗೆ ಒಂಚೂರು ಮರದಲ್ಲಿ ಒಂಚೂರು ಕತ್ತ ಕರೆಸ್ಬಿಟ್ಟು ಕಾರ್ಪೆಂಟ್ರನ್ನ ಒಂದು ಸಿಂಪಲಾಗಿ ಒಂದು ಒಂದು ಎರಡು ಮೂರು ರ್ಯಾಕ್ ಸ್ಟೆಪ್ಪರ್ ಅಂಥದ್ದು ಒಂದು ಮರದ ರ್ಯಾಕ್ ಮಾಡಿಸ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಹಾಗೆಯೇ ಹಾಗಾಗಿ ನಾನು ಸುಮ್ಮನೆ ಫಸ್ಟು ಎಲ್ಲ ಜೋಡಿಸ್ಕೊಂಡು ಫ್ರೀ ಮಾಡ್ಕೊಂಬಿಟ್ರೆ ಜಾಗ ಎಲ್ಲನೂ ನೀವು ನೋಡ್ಬೋದು, ಎಲ್ಲ ಹಂಗಂಗೆ ಅಡ್ಕಿದ್ದೀವಿ, ಪೂರ್ತಿಯಾಗಿ ತೋರಿಸಲ್ಲ. ಇಷ್ಟಿದೆ ನೋಡಿ ಶೋಕೇಶ್ ಎಲ್ಲ ಇಷ್ಟು ಸಿಂಪಲಾಗಿ ಮಾಡ್ಕೊಂಡಿದ್ದೀವಿ. ಇನ್ನು ಸ್ವಲ್ಪ ಕ್ಲೀನಿಂಗ್ ಇದೆ. ಆಲ್ರೆಡಿ ಬೀರು ಮಂಚದಲ್ಲಿ ಹಾಸಿಗೆ ಎಲ್ಲ ಫಿಟ್ಟಿದೆ, ಅದನ್ನೆಲ್ಲ ಮೇಲ್ಗಡೆದೆಲ್ಲ ತೆಗೆದು ವಾಶ್ಗೆ ಹಾಕಿದ್ದೀನಿ. ಈ ಹಾಸಿಗೆ ನೇಮ್ ಬಂದು ವಾಕ್ ಫಿಟ್ ವಾಶ್ಗೆ ಹಾಕಿದ್ದೀನಿ. ಇದ್ರ ಮೇಲ್ಗಡೆಗೆ ಒಂದು ಬರುತ್ತೆ, ಅದ್ರ ಮೇಲ್ಗಡೆ ಇನ್ನೊಂದು ವಾಟರ್ ಪ್ರೂಫ್ ಬರುತ್ತೆ, ಎರಡೂ ವಾಶ್ಗೆ ಹಾಕಿದ್ದೀನಿ. ಬೀರು ಸೆಟಪ್ ನೋಡ್ಬೋದು ನೀವು, ಈ ಥರ ಮಾಡಿದ್ದೀನಿ. ಯಾಕೆಂದರೆ ಇಲ್ಲಿ ವಾರ್ಡ್ರೋಬ್ಸ್ ಈ ಥರ ಬಂದಿರೋದ್ರಿಂದ ನನಗೆ ಬೀರು ಇಡಲಿಕ್ಕೆ ಮಂಚ ಬೇರೆ ದೊಡ್ಡದಲ್ಲ, ಹಾಗಾಗಿ ಸ್ಪೇಸ್ ಕಮ್ಮಿ ಆಯಿತು. ಅದಕ್ಕೆ ಈ ಥರ ಐಡಿಯಾ, ಅಂದರೆ ಬಾಗಿಲೂ ಹಾಕ್ಬೋದು, ನೋಡ್ಬೋದು. ಇಲ್ಲಿ ಇಲ್ಲಿ ಸ್ವಲ್ಪ ಜಾಗ ಉಳ್ಕೊಂಡಿದ್ರಿಂದ ಉತ್ತರಕ್ಕೆ ಮುಖ ಮಾಡಿಸಿ ಬಿ ನಿಲ್ಲಿಸಿದ್ದೀನಿ ಬೀರುನ. ಈ ಥರ ಓಪನ್ ಕೂಡ ಮಾಡ್ಬೋದು, ಈ ಥರ ಓಪನ್ ಮಾಡ್ಬೋದು. ಹಾಗೆ ರೂಮಿಗೆ ಸೇರ್ಕೊಳ್ಳೋದ್ರಿಂದ ಸಡನ್ನಾಗಿ ಬಂದವ್ರಿಗೆ ನಾನು ಕಾಣಿಸಲ್ಲ, ಹಾಗೆ ಬಾಗಿಲು ಕೂಡ ಹಾಕ್ಬೋದು ನೀಟಾಗಿ. ಈ ಥರವಾಗಿ ನಾನು ಇಟ್ಕೊಂಡಿದ್ದೀನಿ ಬೀರುನ. ಅಂದರೆ ಡೈಲಿ ವೇರ್ಸ್ ಬಟ್ಟೆಗಳನ್ನ ಇದ್ರಲ್ಲಿ ಜೋಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ಇವಳು ಸಿಂಚು ಅಂತೂ ಪೇಂಟ್ ಎಲ್ಲ ಕಿತ್ತಾಕ್ಬಿಟ್ಟಿದ್ದಾಳೆ. ಇದು ಹೊಸ ಬೀರುನೇ ಆ್ಯಕ್ಚುಲಿ, ಆಯಿತಾ. ಅದಕ್ಕೆ ಇದಕ್ಕೆ ಇದೇ ಕಲರ್ ಪೇಂಟ್ ಹೊಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಎಲ್ಲ ಆದಮೇಲೆ ನೀಟಾಗಿ ವಿಡಿಯೋ ಮಾಡೋಣ ಅಂದ್ಕೊಂಡಿದ್ದೀನಿ. ಆ್ಯಕ್ಚುಲಿ ಅವಳು ಸ್ಟಡಿ ಮಾಡ್ಕೊಳ್ಳೋಕ್ಕೆ ಒಂದು ಟೇಬಲ್ ಥರ ಮಾಡಿಸಿದೆ ರೂಮಲ್ಲಿ. ಇಲ್ಲಿ ದೊಡ್ಡದೊಂದು ಮಿರರ್ ಬಂದಿದೆ, ನೋಡ್ಬೋದು, ತೋರಿಸ್ತೀನಿ.
ಕಾಣಿಸ್ತಾ ಇದೆಯಾ? ಈ ಥರ ಮಿರರ್ ಬಂದಿದೆ. ಇಲ್ಲಿ ಡ್ರೆಸ್ಸಿಂಗ್ ಟೇಬಲ್ ಥರ ಮಾಡಿಸಿದ್ದಾರೆ. ಇಲ್ಲೊಂದು ಅವಳು ಆರಾಮಾಗಿ ಇಲ್ಲಿ ಸ್ಟಡಿ ಟೇಬಲ್ ಮಾಡ್ಕೋಬೋದು, ಬರ್ಕೊಳ್ಳೋದು ಓದ್ಕೊಳ್ಳೋದೆಲ್ಲ ಮಾಡ್ಕೋಬೋದು. ಹಾಗೆ ಇಲ್ಲೊಂದು ಇರೋದ್ರಲ್ಲಿ ಆಲ್ರೆಡಿ ಅವಳು ಬುಕ್ಸ್ಗಳು ಜೋಡಿಸ್ಕೊಂಡಿದ್ದಾಳೆ. ಇನ್ನೂ ಆರ್ಗನೈಸ್ ಆಗಬೇಕು, ಇನ್ನು ಬಟ್ಟೆಗಳೆಲ್ಲ ಜೋಡಿಸಿಲ್ಲ, ಹಾಗಾಗಿ ಬಟ್ಟೆಗಳನ್ನೆಲ್ಲ ನಾಳೆಯಿಂದ ಇಟ್ಕೊತೀವಿ. ಇನ್ನು ಏನು ಜೋಡಿಸಿಲ್ಲ, ಒಟ್ಟು ಈ ಥರ ಇದೆ. ಹಾಗಾಗಿ ನೋಡೋಣ, ಫುಲ್ ಎಲ್ಲ ಆದಮೇಲೆ home tour, kitchen organisation video, kitchen tour ಎಲ್ಲ ಮಾಡೋಣ ಅಂದ್ಕೊಂಡಿದ್ದೀನಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ಹಾಗಾಗಿ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಸ್ವಲ್ಪ ಹೇಳಿದ್ದೀನಿ ಯಾವ ಥರ ಮಾಡ್ಕೊತಾ ಇದ್ದೀನಿ ಅಂದ್ಬಿಟ್ಟು. ನೋಡಿ ಎಷ್ಟು ಚಿಕ್ಕದು ಅಂತ ನಿಮಗೆ ಗೊತ್ತಾಗುತ್ತೆ. ಅಡುಗೆ ಮನೆ ಸಾಕು, ಅದೊಂದು ರ್ಯಾಕ್ ಹೊಡ್ಕೊಂಡ್ರೆ ನನಗೆ ಆರಾಮಾಗಿ ನಿಂತ್ಕೊಂಡು ವಿಡಿಯೋ ಮಾಡಲಿಕ್ಕೆಲ್ಲ ಅನುಕೂಲ ಆಗತ್ತೆ. ಹಾಗಾಗಿ ಬೆಳಕು ಮಾತ್ರ ಸಖತ್ತಾಗಿ ಬರುತ್ತೆ ಕಣ್ರಿ. ನೋಡಿರಿ ಎಷ್ಟು ಚೆನ್ನಾಗಿದೆ ಕಿಟಕಿ ಅಂತ. ನಾವು ವಾಶ್ ಎಲ್ಲ ಮಾಡ್ಕೊಂಡು ಒರೆಸ್ಕೊಬೋದು. ಇದು ಸ್ಲೈಡರ್ ಡೋರು, ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಸ್ಲೈಡ್ ಮಾಡೋದು ಹಾಗೆ ಹಾಕಿರೋದವರು. ಬೆಳಕು ಮಾತ್ರ ಸೂಪರಾಗಿದೆ ಕಣ್ರಿ. ಮತ್ತು ನನಗೆ ಬ್ಯಾಕ್ಗ್ರೌಂಡು ಇದೇ ಬೇಡ. ನನಗೆ ಇನ್ನೊಂದು ಏನಂದರೆ ಅಡುಗೆ ಮನೆಗೆ ಮೇಯ್ನ್ ಪ್ಲೇಸು ಇದಕ್ಕೊಂದು ಸ್ವಿಚ್ ಅದೇ ಬಲ್ಪ್ ಹಾಕೋದಕ್ಕೆ ಮಾಡಿಸಿದ್ದಾರೆ, ಅದೇ ಪಕ್ಕದಲ್ಲಿ ಇನ್ನೊಂದು ಮಾಡಿಸಿದ್ದಾರೆ. ಎರಡಕ್ಕೂ ಹಾಕೊಂಡ್ಬಿಟ್ರೆ ಒಳ್ಳೆ ಬ್ಯಾಕ್ಗ್ರೌಂಡು ಲೈಟಿಂಗ್ ಸಿಕ್ತಂಗೆ ಆಗತ್ತೆ ನನಗೆ. ಹಾಗೆ ಹಿಂದ್ಗಡೆ ತೆಗೆದ್ರೂ ಅಷ್ಟೇ ನೋಡಿ, ಹಿಂದ್ಗಡೆ ತೆಗೆದ್ರೂ ಬೆಳಕು ಯಾವ ಥರ ಇದೆ. ಇಲ್ಲೂ ಸ್ಲೈಡರ್ ಡೋರ್ ಮಾಡಿಸಿದ್ದಾರೆ, ರಾತ್ರಿ ಹೊತ್ತು ಎಳ್ಕೊಬೋದು ಮಳೆ ಗಿಳೆ ಬಂದರೆ. ಹಿರ್ಸಲೆಲ್ಲ ಒಡೆದಿರೋ ಥರ ಮಾಡಿಸಿದ್ದಾರೆ, ಈ ಥರ ಈ ಥರ ಮಾಡಿಸಿದ್ದಾರೆ. ಇಲ್ಲಿ ವಾಷಿಂಗ್ ಮಿಷಿನ್ ಎಲ್ಲ ಇಲ್ಲಿ ಇಟ್ಕೊಂಡಿದ್ದೀವಿ. ಇನ್ನು ಬಟ್ಟೆ ಎಲ್ಲ ಇನ್ನೂ ಇದಾಗಬೇಕು. ಹಾಗೆ ಅಲ್ಲೊಂದು ಸ್ವಲ್ಪ ಜಾಗ ಉಳ್ಕೊಂತ, ಯಾಕೆಂದರೆ ನಮ್ದು ಇಲ್ಲಿ ನಾವು ವಾಷಿಂಗ್ ಮಿಷಿನಲ್ಲಿ ಏನಂತ ಅಂದರೆ ಇದು ಪ್ಯೂರಿಫೈ ಆಗೋದು, ನೀರು ಪ್ಯೂರಿಫೈ ಆಗಿ ಬರೋದನ್ನು ಹಾಕ್ಸ್ಬಿಟ್ಟಿದ್ದೀವಿ. ಹಂಗಾಗಿ ಅಲ್ಲಿ ಇಡೋದಕ್ಕೆ ಆಗ್ತಾಯಿಲ್ಲ ಈ ಜಾಗದಲ್ಲಿ. ಇದಿಷ್ಟು ಜಾಗ ಉಳ್ಕೊಳತ್ತೆ, ಇದಕ್ಕೆ ಏನಾರು ಇಡೋ ಥರ ಮಾಡ್ಕೊತೀನಿ. ಪಾತ್ರೆಗೆ ತೊಳ್ಕೊಳ್ಳೋದಕ್ಕೆ ಸ್ವಲ್ಪ ಹಿಂಸೆ ಆಗುತ್ತೆ. ಅಷ್ಟು ಬಿಟ್ಟರೆ ಇಲ್ಲಿ ಬತ್ತಲ ಮನೆ ಇಲ್ಲಿ ಬಂದಿದೆ ಹೊರಗಡೆಯಿಂದ. ಇನ್ನು ಏನೂ ತೋರಿಸಲ್ಲ ಡೀಟೇಲಿಂಗ್ ಆಗಿ, ಸುಮ್ಮನೆ ಹಾಗೆ ತೋರಿಸ್ತಾ ಇದ್ದೀನಿ ಎಷ್ಟಾಗಿದೆ ಅಂತ ಕೆಲಸ. ಸ್ವಲ್ಪ ಸ್ವಲ್ಪನೇ ಮಾಡ್ಕೋತಾ ಇದ್ದೀನಿ. ಅಯ್ಯಪ್ಪ, ಬಟ್ಟೆ ಎಲ್ಲನೂ ಏನು ಮಾಡಿದ್ದೀನಿ, ಎಲ್ಲ ವಾಶ್ ಮಾಡ್ಕೊಂಡೇ ಬಂದಿರೋದಲ್ವ. ಒಂದು ಸದ್ಯಕ್ಕೆ ಒಂದು ದೊಡ್ಡದೊಂದು ಜಮ್ಖಾನ ಹಾಸಿ ಒಂದು ಸ್ವಲ್ಪ ಬಟ್ಟೆಗಳು ಬೇಕಿತ್ತು ಅಂತ ಒಂದು ಚೀಲ ಸುರಿದು ಬಿಟ್ಟಿದ್ದಾಳೆ ಸಿಂಚು. ಇವತ್ತು ಸಂಜೆಯಿಂದ ಆದಷ್ಟು ಬಟ್ಟೆ ಕೆಲಸ ಮುಗಿಸ್ತೀವಿ. ನಾನು ಸ್ನಾನ ಮಾಡ್ಕೊಂಡು ಬಂದೆ, ಯಾಕೆಂದರೆ ಈಗ ನಮ್ಮ ಅತ್ತಿಗೆ ಮನೇಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸ್ತಾ ಇದ್ದಾರೆ, ಹಂಗಾಗಿ ಅಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡು ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ಪೂಜೆ ಮಾಡಿ ಅಲ್ಲಿ ಮುಗಿಸ್.
ಅವನು ಸರ್ವವ್ಯಾಪಿ, ಸಕಲ ಚರಾಚರ ವಸ್ತುಗಳಲ್ಲೂ ಕೂಡ ಅವನನ್ನು ನಾವು ನೋಡ್ತಾ ಹೋಗ್ತೀವಿ. ಕಳೆದ ಮೂವತ್ತು ವರ್ಷಗಳ ಕೆಳಗಡೆ ನಮಗೆಲ್ಲ ಗೊತ್ತಿದೆ, ಕೇರಳ ಒಂದರೊಳಗಡೆ ಗೋಮಾತೆಯನ್ನು ಬೀದಿನಲ್ಲಿ ಕತ್ತರಿಸಿ ಬಿಸಾಕಿದ್ರು. ಅದರ ಪರಿಸ್ಥಿತಿಯನ್ನ ಇವತ್ತು ಒಬ್ರು ಪಂಡಿತರು ಹೇಳಿದ್ರಂತೆ, ಇದಕ್ಕೆ ಗೋಮಾಸ್ಕರವಾಗಿ ಜೀವ ಸಾವಿರಾರು ಜನ ಜೀವ ಸೇರ್ಬೇಕಾಗುತ್ತೆ ಅಂತ. ನೋಡಿ, ಇವತ್ತು ಅಲ್ಲಿ ಎಷ್ಟೊಂದು ಬೀದಿಗೆ ಆ ಕುಟುಂಬ ಎಲ್ಲ ಬೀದಿಲಿ ಇದರಲ್ಲಿ ನೀರಿನಲ್ಲಿ ಕೊಚ್ಕೊಂಡು ಹೊರಟೋಯ್ತು. ಯಾಕೆ ಅಂದ್ರೆ ಪ್ರಕೃತಿ ಮಾತೆಗೆ ಮುಂದೆ ಯಾರು ಕೂಡ ಏನು ಮಾಡಕ್ಕಾಗೋದಿಲ್ಲ. ಅದಕ್ಕೆ ಪ್ರಕೃತಿನೇ ದೇವರು. ಹಿಂದೆ ಎಲ್ಲ ನಮ್ಮ ಅಜ್ಜ ಅಜ್ಜಿ ಅವರೆಲ್ಲ ಪ್ರಕೃತಿ ಮಾತೆಯನ್ನ ಪೂಜೆ ಮಾಡ್ತಾ ಇದ್ರು. ಆ ಪ್ರಕೃತಿಗೆ ವಿಕೋಪವಾಗಿ ನಾವು ಬಂದ್ಬಿಡ್ತು ಅಂದ್ರೆ ಆ ಪ್ರಕೃತಿಗೆ ವಿರೋಧವಾಗಿ ನಾವು ಹೋಗಕ್ಕಾಗೋಲ್ಲ ಅಂತ ಭಗವಂತ ಎಲ್ಲರ ಮನೆಯಲ್ಲಿ ಎಲ್ಲರ ಮನದಲ್ಲಿ ನೆಲೆಸಿ ನನ್ನ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಮಹೇ ಗಾತುಂ ಯಜ್ಞಾಯ ಗಾತುಂ ಯಜ್ಞಪತಯೇ ದೈವೀ ಸ್ವಸ್ತಿರಸ್ತು ನಃ. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ನಾರಾಯಣ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಮಹಾದೇವೇ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಅತ.
ಸಜ್ಜಿಗೆ ಹಾಗೆ ಅಡುಗೆ ಎಲ್ಲ ಮಾಡಿಸಿದ್ರು, ಊಟ ಎಲ್ಲ ಮಾಡ್ಕೊಂಡ್ವಿ. ಅದ್ರದ್ದು ಕ್ಲಿಪ್ಪಿಂಗ್ಸ್ ತಗೊಳಕ್ಕಾಗಲಿಲ್ಲ, ಮಿಸ್ ಆಯಿತು. ಅಡುಗೆ ಊಟ ಬಡಿಸ್ತಾ ಇದ್ವಿ ಹಂಗಾಗಿ. ಊಟ ಎಲ್ಲ ಆದಮೇಲೆ ನಮ್ಮ ದೊಡ್ಡಪ್ಪ ಅವ್ರ ಮನೆ ಮುಂದೆ ಈ ಥರ ಬೆಟ್ಟದವ್ರೆ ಗಿಡ, ಸಣ್ಣ ಸಣ್ಣದು ಚೆಂಡು ಹೂವಿನ ಗಿಡ, ಬಟನ್ಸ್ ಚೆಂಡು ಹೂವಿನ ಗಿಡ ಎಲ್ಲ ಹಾಕಿದ್ರಲ್ವ, ಚೆನ್ನಾಗಿರುತ್ತೆ ಅಂತ ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡೆ. ಎಲ್ಲ ತೊಗೊಂಡು ಅಲ್ಲೇ ಮಾತುಕತೆ ಆಡ್ತಾರೆ. ರಾತ್ರಿ ಊಟಕ್ಕೂ ಸಹ ಊಟ ಮಲ್ಕೋತು ಅಲ್ಲೇನೆಲ್ಲ ಅಲ್ಲೇ ಊಟ ಮಾಡಲಿಕ್ಕೆ ಮತ್ತೆ ಹಪ್ಪಳ ಎಲ್ಲ ಕರಿತಾ ಇದ್ದೀನಿ ನಾನು. ಫ್ರೆಂಡ್ಸ್ ನೋಡಿದ್ರಿ ಅಲ್ವಾ, ಇದಾಗಿತ್ತು ಸಿಂಪಲ್ vlog. ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ನೆಕ್ಸ್ಟ್ ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ thanks for watching. Tata, bye.